ವಿಧಿಯಾಟ ಸಂಚಿಕೆ ಒಂದು. ಜೀವನ ಅದು ಹೇಗೆ ಯಾವ ರೂಪದಲ್ಲಿ ಬದಲಾಗುತ್ತೆ ಅಂತ ಯಾರಿಗೂ ಹೇಳಕ್ಕಾಗಲ್ಲ. ನಾವು ಏನೋ ಅಂದುಕೊಂಡರೆ ಬದುಕು ಇನ್ನೇನೋ ಆಗಿ ಮಾರ್ಪಡುತ್ತದೆ. ಸಹನೆ ಅನ್ನೋದು ಕಳೆದುಕೊಂಡರೆ ಜೀವನ ನರಕ ಸದೃಶವಾಗುವುದರಲ್ಲಿ ಸಂಶಯವಿಲ್ಲ. ರಮ್ಲತ್ ತನ್ನೊಂದಿಗೆ ಕಲಿತವರು, ತನ್ನ ವಯಸ್ಸಿನ ನೆರೆಕೆರೆಯ ಯುವತಿಯರೆಲ್ಲರೂ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಾಗ ಬಡತನದ ಕಾರಣದಿಂದ ದಾಂಪತ್ಯ ಜೀವನದ ಕನಸನ್ನು ನನಸಾಗಿಸಲು ಸಾಧ್ಯವಾಗದೆ ಮನೆಯ ನಾಲ್ಕು ಗೋಡೆಗಳ ಮಧ್ಯೆ ಕಣ್ಣೀರ ಜೀವನವನ್ನು ನಡೆಸಿದವಳು. ತನ್ನ ಸಹಪಾಠಿಗಳು ತಮ್ಮ ಪ್ರಿಯಕರನ ಜೊತೆ ಹೋಗುವುದನ್ನು ನೋಡುವಾಗಲೆಲ್ಲ ತನಗೆ ಆ ಭಾಗ್ಯ ಇನ್ನೂ ಒದಗಿ ಬಂದಿಲ್ಲ ಅಲ್ವಾ ಅಂದುಕೊಂಡು ನೋವನ್ನು ನುಂಗಿ ಜೀವಿಸುತ್ತಿದ್ದಳು. ಮನೆಯಲ್ಲಿನ ಬಡತನ, ತಂದೆಯ ಅಸಹಾಯಕತೆಯನ್ನು ನೋಡಿ ಒಂದೆರಡು ಸಲ ಬಂದ ಸಂಬಂಧಗಳನ್ನು ಬಾಪಾ ನನಗೆ ಆ ಹುಡುಗನನ್ನು ಇಷ್ಟವಿಲ್ಲ, ದಯವಿಟ್ಟು ನನಗೆ ಈ ಮದುವೆ ಬೇಡ ಅಂತ ಸುಳ್ಳು ಹೇಳಿ ಮದುವೆಯಿಂದ ದೂರವಾಗಿದ್ದಳು ರಮ್ಲತ್. ಮಗಳು ಯಾಕೆ ಈ ರೀತಿ ಮಾಡುತ್ತಿದ್ದಾಳೆ ಅಂತ ಅರ್ಥವಾಗದ ಆ ತಂದೆ ಮಗಳನ್ನು ಕರೆದುಕೊಂಡು, ಮೋಳೆ ನಾವು ಇಲ್ಲದಿದ್ದರೆ ಬಡತನದ ಬೇಗುದಿಯಲ್ಲಿ ಜೀವನ ಸಾಗಿಸುತ್ತಾ ಇರುವವರು. ನಿನಗೋಸ್ಕರ ಒಂದು ಸಂಬಂಧಗಳನ್ನು ಹುಡುಕಲು ಪ್ರಾರಂಭಿಸಿ ಅದೆಷ್ಟೋ ದಿನಗಳಾದವು. ಆದರೆ ಕೊನೆಗೆ ಯಾವುದಾದರೂ ಸಂಬಂಧಗಳು ಒಪ್ಪಿಗೆಯಾದಾಗ ನೀನು ಯಾಕೆ ಅವರನ್ನು ಇಷ್ಟವಿಲ್ಲ ಎಂದು ದೂರ ಸರಿಯುವೆ? ನಿನಗೆ ಮದುವೆ ಇಷ್ಟವಿಲ್ವಾ ಎಂದು ಕೇಳಿದಾಗ ಕಣ್ಣೀರ ಧಾರೆಯಾದ ರಮ್ಲತ್ ತಡೆಹಿಡಿಯಲಾಗದ ನೋವನ್ನು ಅದುಮಿಡುತ್ತಾ, ಬಾಪಾ ನನ್ನನ್ನು ಕ್ಷಮಿಸಿ, ನಾನು ನಿಮ್ಮ ಮನಸ್ಸಿಗೆ ನೋವು ನೀಡಬೇಕೆಂದೋ ಮದುವೆಯಾಗುವುದು ಇಷ್ಟವಿಲ್ಲದ ಕಾರಣದಿಂದಲೋ ಹಿಂದೆ ಸರಿಯುವುದಲ್ಲ. ಬದಲಾಗಿ ಸದ್ಯದ ನಮ್ಮ ಪರಿಸ್ಥಿತಿ, ನಿಮ್ಮ ಅಸಹಾಯಕತೆಯ ಮುಂದೆ ನನಗೆ ಮಾತುಗಳಿಲ್ಲ ಬಾಪಾ. ಒಂದು ವೇಳೆ ನಾನೇನಾದರೂ ಆ ಮದುವೆಗೆ ಒಪ್ಪಿಗೆ ಸೂಚಿಸಿದರೆ ಈಗ ನಮ್ಮ ಬಳಿ ಮದುವೆಗೆ ಬೇಕಾದಷ್ಟು ಆರ್ಥಿಕ ಸಾಮರ್ಥ್ಯ ಇಲ್ಲ. ನನಗೋಸ್ಕರ ಈ ವಯಸ್ಸಿನಲ್ಲಿ ನೀವು ಮತ್ತೆ ಸಾಲಗಾರನಾಗುವುದು ನನಗಿಷ್ಟವಿಲ್ಲ ಬಾಪಾ ಎಂದೇಳುತ್ತಾ ಗಟ್ಟಿಯಾಗಿ ಬಾಪನನ್ನು ಹಿಡಿದು ಅಳತೊಡಗಿದಳು ರಮ್ಲತ್. ರಮ್ಲತ್ತನನ್ನು ಸಮಾಧಾನ ಪಡಿಸುತ್ತಾ, ಮೋಳೆ ನೀನು ದುಃಖಿಸದಿರು, ನಿನ್ನ ವಯಸ್ಸಿನ ಯುವತಿಯರನ್ನೆಲ್ಲ ಮದುವೆ ಮಾಡಿಸಿ ಕೊಡುವಾಗ ಈ ಬಾಪನಿಗೂ ಮನದಲ್ಲಿ ನೂರಾರು ಆಸೆ ಯೋಚನೆಗಳು ಮನೆ ಮಾಡುತ್ತೆ. ನನಗೆಂದೂ ನಿನ್ನ ಕಷ್ಟವಾಗಲ್ಲ. ದಯವಿಟ್ಟು ನನಗೋಸ್ಕರ ಈ ನಿನ್ನ ನಿರ್ಧಾರವನ್ನು ಬದಲಾಯಿಸದಿರು. ಸರ್ವಶಕ್ತನು ನಮಗೆ ಒಂದು ದಾರಿ ಕಾಣಿಸದೆ ಇರಲಾರ ಎಂದು ಹೇಳುವಾಗ ಬಾಪನ ಕಣ್ಣಲ್ಲಿ ನೀರ ಹನಿಗಳು ಉದುರತೊಡಗಿದವು. ಬಾಪಾ ನೀವು ನನಗೋಸ್ಕರ ಕಣ್ಣೀರಾಗಬಾರದು. ಅದೆಷ್ಟೋ ನೋವು ಅನುಭವಿಸಿದರೂ ನನಗೆ ಸರ್ವಶಕ್ತನು ಸಹನೆಯನ್ನು ನೀಡಿದ್ದಾನೆ. ಬಾಪಾ ನೀವು ದುಃಖಿಸದಿರಿ ಎನ್ನುತ್ತಾ ರಮ್ಲತ್ ಬಾಪನಿಗೆ ಧೈರ್ಯ ನೀಡತೊಡಗಿದಳು. ಅಂದೊಂದು ದಿನ ಬಂದಂತಹ ಒಂದು ಸಂಬಂಧವು ರಮ್ಲತ್ನನ್ನು ಮದುವೆಯಾಗಲು ಒಪ್ಪಿಗೆ ಸೂಚಿಸಿದಳು. ಬಾಪನ ಕನಸುಗಳಿಗೆ ನಾನ್ಯಾಕೆ ತಡೆಯಾಗಲಿ ಎನ್ನುತ್ತಾ ರಮ್ಲತ್ ಸಹ ಮದುವೆಗೆ ಸಮ್ಮತಿಸಿದಳು. ಅದರಂತೆ ರಮ್ಲತ್ನ ಬಾಪ ಕಷ್ಟಪಟ್ಟು ದುಡಿದ ಸಂಪಾದನೆ, ಇನ್ನು ಕೆಲವರಿಂದ ಸಾಲ ಪಡೆದುಕೊಂಡು ಮದುವೆಯನ್ನು ಯಾವುದೇ ತೊಡಕಾಗದಂತೆ ನೆರವೇರಿಸಿಯೇ ಬಿಟ್ಟರು.
ರಮ್ಲತ್ನ ಮನದಲ್ಲಿ ನೂರಾರು ಯೋಚನೆಗಳಿಗೂ ಆ ಬಾಪನ ಮನದ ನೋವು ಸಹ ಕೊನೆಗೊಂಡಿತು. ರಮ್ಲತ್ನ ಮನದಲ್ಲಿ ಸಂತಸ ಮನೆ ಮಾಡಿದ್ದರೂ ಬಾಪ ಅನುಭವಿಸಿದ ಕಷ್ಟಗಳನ್ನು ನೆನೆಯುವಾಗಲೆಲ್ಲ ಕಣ್ಣೀರಾಗುತ್ತಿದ್ದಳು. ಬದುಕಿನ ಸಂತಸದ ಕ್ಷಣಗಳನ್ನು ತನ್ನ ಇನಿಯನ ಜತೆ ಕಳೆಯುತ್ತಿರುವಾಗ ಅದೊಂದು ದಿನ. ಕಂಟಿನ್ಯೂಡ್.